ಬೆಳಗ್ಗೆ ಬಂದ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಇವ್ ಬೆಳಗ್ಗೆ ಬಂದ್ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಯಾಕಂದ್ರೆ ಬಹಳ ನಿರೀಕ್ಷೆಯಲ್ಲಿದ್ದೀವಿ ಬಹಳ ನಿರೀಕ್ಷೆಯಲ್ಲಿದ್ದೀವಿ ಪೈಪ್ಗಳೆಲ್ಲ ಪೈಪ್ಗಳಲ್ಲಿ ಕಳೆದೋಗ್ತಾ ಇದೆಯಾ ಇಲ್ಲ ಸಕ್ಲೇಶ್ಪುರದಲ್ಲೇ ಸ್ಟಾಪ್ ಆಗಿದ್ಯಾ ಇಲ್ಲ ಸಕ್ಲೇಶ್ಪುರದಲ್ಲೇ ಸ್ಟಾಪ್ ಆಗಿದ್ಯಾ ಶ್ರೀನಿವಾಸಪುರ ಬಂದಾಯ್ತು ಶ್ರೀನಿವಾಸಪುರ ಬಂದಾಯ್ತು ರಸ್ತೆ ಸುರಿದೀವಿ ಎಲ್ಲಾ ಮಾಡ್ತಾ ಇದೀವಿ ಎಲ್ಲಾ ಮಾಡ್ತಾ ಇದೀವಿ ಅಲ್ಲಿ ಆಂಧ್ರದಲ್ಲಿ ಆಂಧ್ರ ಸರ್ಕಾರ ನೋಡಿ ನಮ್ಮ ರಾಜ್ಯ ಸರ್ಕಾರ ಬುದ್ಧಿ ಕಳ್ಕೊಬೇಕು ನಮ್ಮ ರಾಜ್ಯ ಸರ್ಕಾರ ಬುದ್ಧಿ ಕಳ್ಕೊಬೇಕು ನಮ್ಮ ರಾಜ್ಯ ಸರ್ಕಾರ ಬುದ್ಧಿ ಕಳ್ಕೊಬೇಕು ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳ ಚಿತ್ತ ನಂದಿ ಬೆಟ್ಟದ ಮೇಲೆ ಸರ್ಕಾರ ನಡೆಸುವ ಸಚಿವ ಸಂಪುಟ ದತ್ತ ಯಾಕಂದ್ರೆ ಬಹಳ ನಿರೀಕ್ಷೆಯಲ್ಲಿದ್ದೀವಿ ಎರಡೂ ಜಿಲ್ಲೆ ಅವಳಿ ಜಿಲ್ಲೆಗಳು ಮತ್ತೆ ಬಯಲು ಸೀಮೆಯ ಜಿಲ್ಲೆಗಳು ಒಂದು ಕೆ ಸಿ ವ್ಯಾಲ್ಯೂ ಶಾಶ್ವ ಈ ಕೆ ಸಿ ಮೂರನೇ ಅಂತ್ಯದ ಶುದ್ಧೀಕರಣದ ಒತ್ತಾಯ ಎರಡನೇದು ಶಾಶ್ವತ ನೀರಾವರಿ ಎತ್ತಿನ ಹೊಳೆ ಎಲ್ಲಿ ಹೋಗ್ತಾ ಇದೆ ಮೂವತ್ತೈದು ಸಾವಿರ ಕೋಟಿ ವೆಚ್ಚದ ಶಾಶ್ವತ ನೀರಾವರಿ ಯೋಜನೆ ಎಲ್ಲಿಗೆ ಹೋಗ್ತಾ ಇದೆ ಪೈಪ್ಗಳಲ್ಲಿ ಕಳೆದು ಹೋಗ್ತಾ ಇದೆಯಾ ಇಲ್ಲ ಸಕಲೇಶ್ವರದಲ್ಲೇ ಸ್ಟಾಪ್ ಆಗಿದ್ಯಾ ಇಲ್ಲ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತದ ಅಂತೇಳಿ ಈ ಸಚಿವ ಸಂಪುಟದಲ್ಲಿ ಎಲ್ಲಾ ಜನಪ್ರತಿನಿಧಿಗಳು ಒಕ್ಕೂಲನಿಂದ ನಮ್ಮ ಸಾರ್ವಜನಿಕರ ಪ್ರಶ್ನೆಗೆ ಉತ್ತರ ಕೊಡುವ ಜೊತೆಗೆ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡೂ ಜಿಲ್ಲೆಯ ರೈತರ ಒಂದು ಬಹಳ ನಿರೀಕ್ಷೆ ಏನಂತ ಗೊತ್ತಾ ಮಾವು ಮತ್ತು ಟೊಮಾಟೊಗೆ ಬೆಂಬಲ ಬೆಲೆ ಇದು ಶ್ರೀನಿವಾಸಪುರ ಬಂದಾಯ್ತು ರಸ್ತೆಗೆ ಸುರಿದಿದ್ದೀವಿ ಎಲ್ಲಾ ಮಾಡ್ತಾ ಇದ್ದೀವಿ ಆದ್ರೆ ಜನಪ್ರತಿನಿಧಿ ಧ್ವನಿ ಇವತ್ತು ಮಾತ್ರ ನಾಲ್ಕು ಜನ ಎತ್ತಿದ್ದಾರೆ ಆದ್ರೆ ಇವತ್ತು ಸಚಿವ ಸಂಪುಟ ಇದೆ ಆ ಸಚಿವ ಸಂಪುಟದಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮಾವು ಮತ್ತು ಟೊಮಾಟೊ ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು ಪ್ರತಿ ತಣ್ಣಗೆ ಹದಿನೈದು ಸಾವಿರ ಕನಿಷ್ಠ ಪಕ್ಷ ಮಾಡಲೇಬೇಕು ಇಲ್ಲ ಅದರ ಜೊತೆಗೆ ಕೆ ಸಿ ಎಲ್ ಮೂರನಂತೆ ಶುದ್ಧೀಕರಣ ಮತ್ತೆ ಶಾಶ್ವತ ನೀರಾವರಿ ಯೋಜನೆಗಳು ಟೊಮಾಟೊ ಮತ್ತು ಮಾರುಕಟ್ಟೆ ಜಾಗದ ಸಮಸ್ಯೆ ಕೃಷಿ ಆಧಾರಿತ ಮತ್ತು ಟೊಮಾಟೊ ಸಂಸ್ಕರಣಾ ಘಟಕ ಮತ್ತು ಮಾವು ಸಂಸ್ಕರಣಾ ಘಟಕಗಳಿಗೆ ಆದ್ಯತೆ ಒಟ್ಟಾರೆಯಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಹು ಬ ಬಹು ವರ್ಷಗಳ ನಿರೀಕ್ಷೆಯಂತೆ ನಮ್ಮ ಜ್ವಲಂತ ಸಮಸ್ಯೆಗಳಿಗೆ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದಲ್ಲಿ ಏನಾದ್ರೂ ಚರ್ಚೆ ಆಗುತ್ತೋ ಇಲ್ಲ ಮುಂಗಾರು ಮಳೆ ಏನು ಹೋಗ್ತಾ ಇದೆ ನಂದಿ ಬೆಟ್ಟದಲ್ಲಿ ಕಾಲ್ ಜಾರಿಯ ನನ್ನ ಪ್ರತಾಪಕ್ಕೆ ಬೀಳ್ತಾರೋ ಮುಖ್ಯಮಂತ್ರಿಗಂತೂ ಗೊತ್ತಿಲ್ಲ ಆದ್ರೆ ನಾವು ನಿರೀಕ್ಷೆಯಲ್ಲಿದ್ದೀವಿ ಸಚಿವ ಸಂಪುಟದಲ್ಲಿ ಮಾವು ಟೊಮೊಟೊ ಬೆಳೆಗಾರರ ರಕ್ಷಣೆ ಜೊತೆಗೆ ಶಾಶ್ವತ ನೀರಾವರಿ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ ಎಲ್ಲ ನಮ್ಮ ರೈತ ಸಂಘದ ಎಲ್ಲಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಈಗ ರಾಷ್ಟ್ರೀಯ ದಾರಿಗಳನ್ನು ಬಂದ್ ಮಾಡ್ತೀವಿ ಟೊಮೊಟೊ ಜಾನುವಾರುಗಳು ಮಾವು ಸಮೇತ ಖಂಡಿತವಾಗ್ಲು ಹೇಳ್ತಾ ಇದ್ದೀವಿ ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಖಂಡಿತವಾಗ್ಲು ಎಲ್ಲಾ ಸರ್ಕಾರಕ್ಕೆ ನಾವು ಕೈ ಮುಗಿದು ಕೇಳ್ತಾ ಇದೀವಿ ಯಾಕಂದ್ರೆ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ನಮ್ಮ ಕೋಲಾರ ಜಿಲ್ಲೆಯನ್ನು ಪ್ರತಿ ಸಾರಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ ಆ ನಿರ್ಲಕ್ಷ್ಯಕ್ಕೆ ಮತ್ತೆ ಒಳಗಾಗೋದು ಬೇಡ ಪಕ್ಕದ ಆಂಧ್ರಕ್ಕೆ ನಮ್ಮನ್ನು ಸೇರಿಸ್ಬಿಟ್ಟು ಪುಣ್ಯ ಕಟ್ಕೊಳ್ಳಿ ಅಲ್ಲಿ ಆಂಧ್ರದಲ್ಲಿ ಆಂಧ್ರ ಸರ್ಕಾರ ನೋಡಿ ನಮ್ಮ ರಾಜ್ಯ ಸರ್ಕಾರ ಬುದ್ಧಿ ಕಳ್ಕೊಬೇಕು ಅಲ್ಲಿ ಮಾವು ಬೆಳಗಾರ ಟೊಮೊಟೊ ಬೆಳೆಗಾರ ರಕ್ಷಣೆಗೆ ಕನಿಷ್ಠ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಇವ್ರಿಗೇನು ಮನೆ ಇದು ಮಗ್ರಿ ಅದಂತೆ ಇದಂತೆ ಬರೀ ಗಲಾಟೆ ಸಾವು ಸಾವುಗಳ ಮೇಲೆ ರಾಜಕೀಯ ಇಲ್ಲಿ ರಾಜಕೀಯ ಮಾಡ್ತಾರೆ ಬೀದಿಯಲ್ಲಿ ಬಂದು ಏಯ್ ಹಂಗ ಹಿಂಗೆ ಅಂತೇಳಿ ಅಗ್ಗ ಜಗ್ಗಾಟ ಆಗ್ತಾರೆ ಯಾವ್ದನ ಒಂದು ಮದುವೆನ ಇದಾದ್ರೆ ಎಲ್ಲ ಒಂದೆಲ್ಲ ಕೂತ್ಕೊಂತಾರೆ ಅವ್ರನ್ನೇ ನಂಬಿರೋರು ಏನಾಗ್ಬೇಕು ಅಲ್ಲ ಅವ್ರ ನಂಬಿರೋರು ಏನಾಗ್ಬೇಕು ಇದಕ್ಕೆ ಉದಾಹರಣೆ ಮನೆ ಯಡಿಯೂರಪ್ಪನವ್ರು ಮೊಮ್ಮಕ್ಕ ಮದುವೆ ಆಯ್ತಲ್ಲ ಎಲ್ಲಾ ಹೋಗ್ಬಿಟ್ಟು ಒಂದೇ ತಟ್ಟೆಯಲ್ಲಿ ತಿಂತ ಇದ್ದಾರೆ ನಿನ್ನೆ ಬೆಳಗ್ಗೆ ಬಂದು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಲ್ಲ ಸ್ವಾಮಿ ರೈತರ ಬಗ್ಗೆ ಚರ್ಚೆ ಮಾಡ್ರಿ ಜನಸಾಮಾನ್ಯರ ಬಗ್ಗೆ ಚರ್ಚೆ ಮಾಡಿ ನಿಮ್ಮ ಹಗ್ಗ ಜಗ್ಗಾಟು ಒಳಗಡೆ ಎಲ್ಲ ಮಾಡ್ಕೊಂಡು ಸಾವಿರಾರು ಕೋಟಿ ಲೂಟಿ ಮಾಡ್ಕೊಂಡು ಜನರು ಆಮರ್ಸುವಂತಹ ಈ ಒಂದು ಒಳ ಬೀದಿ ಜಗಳ ಬೇಡ ಏನಿದೆ ನೇರವಾಗಿ ಮಾತಾಡಿ ಅದ್ರ ಜೊತೆಗೆ ಈ ಒಂದು ನಂದಿ ಬೆಟ್ಟದಲ್ಲಿ ನಡೆಯುತ್ತಿರುವ ಸರ್ಕಾರದ ಬಹು ನಿರೀಕ್ಷೆಯ ಸಚಿವ ಸಂಪುಟದ ಸಭೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು ಸ್ಪಂದಿಸ್ತಾ ಇದ್ರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಂತ ಗ್ಯಾರಂಟಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ ಇಲ್ಲ ಪಕ್ಕದ ಆಂಧ್ರಾಗ ನಮ್ಗೆ ಸೇರಿಸ್ಬಿಡಿದ್ ಪುಣ್ಯ ಅದೇ ನಾವು ಕೇಳ್ತೇವೆ ಆಂಧ್ರ ಪ್ರದೇಶ ಕರ್ನಾಟಕದ ನಿಷೇಧ ಅಲ್ಲ ಅದು ತೋತಾಪುರಿ ನಿಷೇಧ ಮಾಡಿತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳು ರೈತ ಸಂಘದಿಂದ ಮನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಆಗಿ ಸ್ಪಂದಿಸಿ ಅದನ್ನ ಏನು ರದ್ದು ಮಾಡಿದ್ರು ಆದ್ರೆ ನಾನ್ ಹೇಳೋದೇನ್ ಗೊತ್ತಾ ಆಂಧ್ರ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಬಯಲು ಗಡಿ ಭಾಗದ ಕೋಲಾರ ಜಿಲ್ಲೆ ರೈತರೆ ನೋಡಿ ಸ್ವಾಮಿ ನಾವು ಬೆಳೆಯಂತ ಟೊಮಾಟೊ ಇರ್ಬೋದು ಕ್ಯಾಪ್ಸಿಕಮ್ ಇರ್ಬೋದು ಎಲ್ಲಾ ಬೆಳೆಗಳಿರ್ಬೋದು ನಿಮ್ಮ ರಾಜ್ಯದವರು ಬಂದು ತಗೊಂಡು ಹೋಗ್ತೀರಿ ನಿಮ್ಮ ರಾಜ್ಯದಲ್ಲಿ ಬೆಳೆದ ನಮ್ಮ ಹತ್ರಗೂ ಬರ್ತಾ ಇದೆ ಮಾರ್ಕೆಟ್ಗೆ ಅದರ ಜೊತೆಗೆ ಬಹು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿ ಆಗಿರುವಂತಹ ಹಾಲು ಇವತ್ತು ದೊಡ್ಲ ಅಂತೆ ಅದಂತೆ ಇದಂತೆ ಅಂತೇಳಿ ಎತ್ಕೊಂಡ್ಬಂದ್ ನೀವು ಬೆಂಗಳೂರು ಎಲ್ಲಿ ರಾಜ್ಯಾದ್ಯಂತ ಮಾರಾಟ ಮಾಡ್ತಾ ಇದ್ರೆ ನೀವು ಮಾವು ನಿಷೇಧ ಮಾಡಿದ್ರೆ ನಾವು ಹಾಲು ನಿಷೇಧ ಇದು ಕಟ್ಟ ಕಡೆ ನಾನು ನಂಗ್ಲಿ ನೆಂಗ್ಲಿ ಬಾರ್ಡ್ರಲ್ಲಿ ನಮ್ಮ ರೈತ ಸಂಘದಿಂದ ಹಸುಗಳ ಸಮೇತ ಅಲ್ಲಿ ಹೋರಾಟ ಮಾಡಿ ಚೆಕ್ ಪೋಸ್ಟ್ ಹಾಕಿ ಒಂದು ತೊಟ್ಟ ಹಾಲು ಕೂಡ ನಮ್ಮ ಕೋಲ ಕರ್ನಾಟಕ ಬರಕ್ ಬಿಡಲ್ಲ ಆದ್ರೆ ನಾವು ರೆಡಿ ಇದೀವಿ ಆದ್ರೆ ನಮ್ಮ ಜನಪ್ರತಿನಿಧಿ ಸರಿ ಇಲ್ಲ ಯಾವ್ದಕ್ಕೂ ಧ್ವನಿ ಎತ್ಬೇಕು ಸರ್ ಧ್ವನಿ ಎದ್ದಿರಲಿಲ್ಲ ಚಂದ್ರಬಾಬು ನಾಯ್ಡು ಫೋನ್ ಮಾಡ್ತಾನೆ ಇಲ್ಲಿಂದ ಓಡೋದಲ್ಲ ಏ ನಮ್ಮ ರೋ ನಮ್ಮ ಜಿಲ್ಲೆ ನಮ್ಮ ರಾಜ್ಯ ನಮ್ಮ ರೈತರು ನಿಮ್ಮ ರಾಜ್ಯ ರೈತರು ಏನಕ್ಕೆ ಮುಖ್ಯ ನಮ್ಮ ರಾಜ್ಯದ ರೈತರು ಮುಖ್ಯ ಧ್ವನಿ ಇರ್ಬೇಕು ಸರ್ ನಾವೆಷ್ಟೇ ಎಷ್ಟೇ ಧ್ವನಿ ಎತ್ಲಿ ಧ್ವನಿ ಅಡಸ್ತಾರೆ ಆದ್ರೆ ರಾಜಕಾರಣಿ ಎತ್ಬೋದಲ್ಲ ಅಲ್ಲ ಎತ್ಬದಲ್ಲ ಸರ್ ಅನ್ನೋ ಏನೋ ಆಕಾಶದಿಂದಲೂ ಬಂದಿಲ್ಲ ನಾವು ಬೆಳಿತಾ ಇದೀವಿ ಇವತ್ತು ಶ್ರೀನಿವಾಸಪುರದಲ್ಲೆಲ್ಲ ಮಾರ್ಕೆಟಿಯ ಇದು ಏನೋ ಆ ಕೈಗಾರಿಕೆ ಮಾಲೀಕರು ರಾತ್ರಿ ಎಪ್ಪತ್ತೈದು ಲೋರ್ ತಂದಿದಾರೆ ಆಂಧ್ರ ಇಂದ ಇಲ್ಲೇ ತಗೊಂಬೋದಾಗಿತ್ತಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ರಾಜಕೀಯ ವ್ಯವಸ್ಥೆ ಕುತಂತ್ರ ನಡೀತಾ ಇದೆ ರೈತರ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಯಾಕಂದ್ರೆ ಇವತ್ತು ಮಾವು ಟೊಮೊಟೊ ಬೆಳೆಗಾರ ಬೆಲೆ ಸಿಗಿಲ್ಲ ಅಂದ್ರೆ ಬೀದಿಗೆ ಬೀಳ್ತು ಸರ್ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಅದಕ್ಕೆ ಕಣ್ಣು ಹಾಕ್ ಅಲ್ಲ ಗೊತ್ತಾಗ್ತದೆ ನಾನು ಏಯ್ ನಾನು ರೈತನ ಮಗ ಅಂತ ಹೇಳ್ಕೊಳ್ಳೋ ಸಲೀಸೆ ನೇಗಿಲು ಕಟ್ಟಿ ಔಷಧಿ ಹೊಡಿತೀವಿ ನೋಡಿ ಊಜಿಗೆ ಮತ್ತೆ ಗೆ ಒಂದು ಪೌಡರ್ ಬರ್ತದೆ ಅದನ್ನ ಚೆಲ್ಬಿಡಿ ಪಾಯ್ಸನ್ಗನ ಜಾಸ್ತಿ ಸರ್ ಅದು ಅಲ್ಲ ನಿಜವಾಗ್ಲೂ ಮೈಯೆಲ್ಲ ಬಬ್ಬೆ ಬರ್ತದೆ ಆ ಬಬ್ಬೆ ತಂದು ಎಲ್ಲಾ ಮಾಡ್ಕೊಂಡಿದ್ದೀವಿ ದಯವಿಟ್ಟು ಸರ್ಕಾರ ಕೇಳದಷ್ಟೇ ಆಂಧ್ರ ಸರ್ಕಾರ ನಾವು ರೈತ್ರೆ ನೀವು ರೈತ್ರೆ ರೈತರ ರೈತರಲ್ಲಿ ಭಿನ್ನಾಭಿಪ್ರಾಯ ಬೇಡ